ಓಂ ಶ್ರೀ ಮಂಜುನಾಥ ನಮಃ. ಇಪ್ಪತ್ತೇಳನೇ ಇಪ್ಪತ್ತೇಳನೇ ವರ್ಷದ ಈ ಭಜನಾ ಕಮ್ಮಟದ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ತ್ವರಿತವಾಗಿ ಮಾತಾಡಲು ಆಹ್ವಾನಿಸಿದ ಸಂಘಟಕ ನಮ್ಮ ಸುಬ್ರಹ್ಮಣ್ಯ ರಿಕ್ವೆಸ್ಟ್ಗೆ ನಾನು ಒಪ್ಪಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಇವತ್ತು ಸನ್ಮಾನಿಸಲ್ಪಟ್ಟ ನಮ್ಮ ಆತ್ಮೀಯರಾದ ಗೌರವಾನ್ವಿತ ಶರತ್ ಪಡವೆಟ್ನಾಯರೇ, ನಮ್ಮ ಈ ಭಜನಾ ಕಮ್ಮಟದ ಉಸ್ತುವಾರಿಯನ್ನು ತನ್ನದೇ ಒಂದು ಜವಾಬ್ದಾರಿ ಅಂತ ಹೇಳುವಂತ ಮಾಡಿಕೊಂಡು ನಮಗೆ ನಿಮಗೆಲ್ಲರಿಗೂ ಗುರುಸ್ಥಾನದಲ್ಲಿ ಇದ್ದ ಇರುವಂಥ ನಮ್ಮ ಮಾಣಿಲ ಶ್ರೀಗಳಿಗೂ ವಂದಿಸಿ, ಈ ಒಂದು ಸಮಿತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರೇ ಮತ್ತು ಭಜನಾ ಕಮ್ಮಟದಲ್ಲಿ ಬಂದು ನೂರ ಎಂಬತ್ತೆರಡು ಜನ ಶಿಬಿರಾರ್ಥಿಗಳೇ ಮತ್ತು ಮಾಧ್ಯಮ ಮಿತ್ರರೇ, ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. ಕಳೆದ ಐದು ದಿವಸದಿಂದ ನಿಮಗೆ ಎಲ್ಲರೂ ತಲೆ ಬಹುಶಃ ಡ್ರಿಲ್ ಮಾಡ್ತಾ ಇರಬೇಕು, ಹಾಗೆ ಮಾಡಿ, ಹೀಗೆ ಮಾಡಿ, ಹೇಗೆ ಮಾಡಿ, ಏನು ಮಾಡಿ ಅಂತ ಹೇಳಿ. ಇದು ಒಂದು ಜವಾಬ್ದಾರಿಯ ಜಾಗದಲ್ಲಿ ಇದ್ದಾಗ ಕೆಲವೊಂದು ವಿಚಾರಗಳನ್ನು ನಾವು ಜವಾಬ್ದಾರಿ ಸ್ಥಾನದಿಂದ ನಾವು ನೋಡಬೇಕಾಗ್ತದೆ. ನೀವೇ ಹೆಚ್ಚಿನವರು ಮನೆಯಲ್ಲಿ ತಾಯಿ ಸ್ಥಾನ ಇರ್ತದೆ, ತಂದೆ ಸ್ಥಾನ ಇರ್ತದೆ, ಅಜ್ಜ ಇರ್ತಾನೆ. ಯಾವುದಾದ್ರೂ ಒಂದು ತೀರ್ಮಾನ ತಗೊಳ್ಬೇಕಾದ್ರೆ ಒಂದ ಅಜ್ಜನ ಒಪ್ಪಿಗೆ ತಗೊಳ್ಬೇಕು ಅಥವಾ ತಂದೆ ಒಪ್ಪಿಗೆ ಒಪ್ಪಿಗೆ ತಗೊಳ್ಬೇಕು. ಯಾಕೆ? ಅಥವಾ ದೊಡ್ಡಪ್ಪ, ಕುಟುಂಬದಲ್ಲಿ ಹಿರಿಯವರು ಎಲ್ಲೋ ಇರ್ತಾರೆ, ಅವರ ಒಪ್ಪಿಗೆ ತಗೊಳ್ಬೇಕು ಅಂತ ಒಂದು ಒಂದು ಅದು ಸಂಸ್ಕಾರ, ಅದು ಎಲ್ಲ ಮನೆಯಲ್ಲಿರುವಂಥ ಸಂಸ್ಕಾರ. ಅದೇ ರೀತಿ ಪೂಜ್ಯರು ಮತ್ತು ನಮ್ಮ ಅವರ ಶ್ರೀಮತಿಯವರು ಹೇಮತ್ತಿಗೆಯವರು ಸದಾ ಜನರ ಅಭಿವೃದ್ಧಿ ಏನು ಮಾಡ್ಬೋದು, ಹೇಗೆ ಜನರನ್ನು ತಿದ್ದಬೇಕು ಅಂತಲ್ಲ, ಅವರಿಗೆ ಯಾವ ರೀತಿಯ ಒಂದು ವಿಚಾರಗಳನ್ನು ತಿಳಿಸಿ ಅವರನ್ನು ಒಂದು ಸಂತೋಷವಾಗಿ ಇಡುವಂಥ ಒಂದು ಕಾಯಕವನ್ನು ಏನು ಮಾಡಬೇಕು ಅಂತ ಹೇಳುವ ಬಗ್ಗೆ ಈ ನಿರಂತರ ನಿತ್ಯ, ನಾನೊಂದು ಹೊಸ ಗಾದೆ ಮಾಡಿದ್ದೇನೆ, ನಿತ್ಯ ನಿರಂತರ ನೂತನ ಅಂತ. ಅಂದರೆ ಏನಾದರೂ ಹೊಸ್ತು ಮಾಡಬೇಕು ಅಂತ. ಭಜನಾ ಕಮ್ಮಟ ಮಾಡುವಾಗ ಕೆಲವರು ನೆಗಾಡಿದರು, ಆದರೆ ಅದರ ನಮಗೆ ರಿಸಲ್ಟ್ ಸಿಕ್ಕಿದೆ. ಈಗ ಎಂಥದ್ದು ಕುಡಿತ ಅಂತ ಹೇಳ್ತೀರಿ, ಜ್ಞಾನ ವಿಕಾಸ. ನಾನು ಒಂದು ಪ್ರಶ್ನೆ ಕೇಳಿದೆ ಅಣ್ಣವರಿಗೆ, ಈ ಕುಡಿತದವರು ಅನ್ನು ಹೇಗೆ ಬಿಡಿಸೋದು, ಅದು ಸಾಧ್ಯವಾ ಅಂತ ಕೇಳಿದೆ. ಅದಕ್ಕೆ ಅವರು ಒಂದೇ ಉತ್ತರ ಕೊಟ್ಟದ್ದು ಏನು ಅಂತ ಹೇಳಿದರೆ, ನನಗೆ ಎರಡು ಶೇಕಡ ಬಿಟ್ಟರು ನಂದು ಸಕ್ಸಸ್ ಅಂತ ಹೇಳಿದರು. ಆದರೆ ಅಲ್ಲಿಯೇ ಬಿಡಲಿಲ್ಲ, ಅದಕ್ಕೆ ಪ್ರಯತ್ನ ಪಟ್ಟು ಅದಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಅದನ್ನು ಜಾರಿಗೆ ತಂದು ಈಗ ಅದರಲ್ಲಿ ಸುಮಾರು ಎಪ್ಪತ್ತ, ನಾನು ಸಬ್ಜೆಕ್ಟ್ ಟು ಕರೆಕ್ಷನ್, ನನಗೆ ಗೊತ್ತಿದ್ದ ಪ್ರಕಾರ ಎಪ್ಪತ್ತೆರಡು ಶೇಕಡ ನೂರಲ್ಲಿ ಎಪ್ಪತ್ತೆರಡು ಜನ ಕುಡಿತದ ಚಟವನ್ನು ಬಿಟ್ಟಿದ್ದಾರೆ. ಆದರೆ ನಿಮ್ಮ ಹತ್ರ ನಾನು ಒಂದೇ ಒಂದು ಕೇಳುವುದು, ಹೆಗಡೆಯವರೆಲ್ಲ ಮಾಡ್ತಾರೆ, ನೀವೇನು ನಮಗೆ ಹೆಗಡೆಯವರಿಗೆ ಕೊಡ್ತೀರಿ ನೀವು? ಜಾನ್ ಎಫ್ ಕೆನಡಿ ಹೇಳಿದ ಅಮೆರಿಕದವ, ಏನು ನೀನು ದೇಶಕ್ಕೆ ನೀನು ನಿನಗೆ ದೇಶ ಏನು ಮಾಡಿತು ಅಂತ ಕೇಳುವುದಕ್ಕೆ ಬದಲು ನೀನು ದೇಶಕ್ಕೆ ಏನು ಮಾಡಿದಿ ಅಂತ ಹೇಳುವುದು ಮುಖ್ಯ ಅಂತ. ನೀವು ಹಾಗೆ ಭಜನೆ ಮಾಡಿದವು ಎಲ್ಲ ಆಯಿತು, ಶುರುವಿನ ದಿವಸ ಎರಡನೇ ದಿವಸ ಪಿರಿ ಪಿರಿ ಆಯ್ತು ಎಲ್ಲ ಮುಖದಲ್ಲಿ, ಅಯ್ಯೋ ನನ್ನ ಬಯ್ಯ ಮುಟ್ಟ ಉಂತಡೆ ಕುಲ್ಲೋಡೆ ದೇವಾ. ಆದರೆ ಐದು ದಿವಸ ಬನ್ನಿ ಬನ್ನಿ ಪ್ಲೀಸ್ ಇಲ್ಲಿ ಬನ್ನಿ. ಐದು ದಿವಸ, ನಾಲ್ಕನೇ ದಿವಸ, ಐದನೇ ದಿವಸ ಆಗುವಾಗ ನಿಮಗೆ ಒಂಥರ ಉಲ್ಲಾಸ ಬಂತು. ಈಗ ಅಯ್ಯೋ ನಾಳೆ ಎಲ್ಲೇ ಪೋಡತ್ತ ನಮ್ಮ ಅಂತ ಹೇಳಿ ಯೋಚನೆ ಬಂದಿದೆ. ಅದು ಒಳ್ಳೆಯ ವಿಷಯ. ಸೊ ಅವ ಏನು ಹೇಳಿದ, ನೀವು ದೇಶಕ್ಕೆ ಏನು ಮಾಡಿದ್ದೀರಿ, ದೇಶ ನಿಮಗೆ ಎಷ್ಟು ಮಾಡುತ್ತಾ ಅಷ್ಟು ಮಾಡ್ತದೆ, ಆದರೆ ನೀವು ದೇಶಕ್ಕೆ ಏನು ಮಾಡ್ತೀರಿ ಅಂತ ಜಾನ್ ಎಫ್ ಕೆನಡಿ ಅವರು ಅರವತ್ತ ಮೂರನೇ ಇಸ್ವಿಯಲ್ಲಿ ಹೇಳಿದಂಥ ಒಂದು ದೊಡ್ಡ ಮಾತು. ಅದಕ್ಕೆ ನಾನು ನಿಮ್ಮ ಹತ್ರ ಕೇಳೋದು, ಭಜನಾ ಕಮ್ಮಟಕ್ಕೆ ಬಂದಿದ್ದೀರಿ, ಭಜನಾ ಕಮ್ಮಟದಲ್ಲಿ ನೀವು ಜವಾಬ್ದಾರಿ ತಗೊಂಡು ಎಲ್ಲ ಕ ಪದ್ಯಗಳನ್ನು ಭಜನೆಗಳನ್ನು ಕಲಿತಿದ್ದೀರಿ. ಇದನ್ನು ನೀವು ನನಗೆ ಹೆಗ್ಡೆಯವರಿಗೆ ಆಗಲಿ ಇದಕ್ಕೆ ಮಾಡಿದ್ದು ನಿಮ್ಮ ಪ್ರಯತ್ನ ಏನು, ಅದು ನನಗೆ ಬೇಕು. ನಾವು ನಿಮಗೆ ಈಗ ಇವರು ಹೇಳಿದರು ಮಾರ್ಗದರ್ಶನ ಕೊಡಿ ಅಂತ, ಭಾರಿ ಸುಲಭ ಅದು ಮಾರ್ಗದರ್ಶನ ಕೊಡಲಿಕ್ಕೆ. ಅದಕ್ಕೆ ನಾನೊಂದು ಗಾದೆ ಮಾಡಿದ್ದೇನೆ, ಸಲಹೆ ಉಚಿತ, ಏನು ಹೇಳಿ, ಸಮಸ್ಯೆ ಖಚಿತ ಅಂತ.
ಅರ್ಥ ಆಯ್ತಾ? ಸಲಹೆ ಉಚಿತ. ನೀವು ಎಲ್ಲ ನಡ್ಕೊಂಡು ಹೋಗಿ ಮನೆ ಮನೆಗೆ ನೀವು ಭಜನೆ ಹಾಡ್ಕೊಂಡು ಬಂದರೆ ಅದು ಅದರಲ್ಲಿ ಒಂದು ಇದು ಇಂತ. ಆದರೆ ನಡೆಯುವುದು ಯಾರು? ನಾನು ಭಾಷಣ ಮಾಡಿದ್ದು ಮಾತ್ರ, ನಡೆಯುವುದು ಯಾರು? ಯಾರು? ಹಾಂ, ನೀವು. ಭಜನೆ ಮಾಡೋದು ನೀವು, ವಾಪಸ್ ಬರೋದು ನೀವು. ಅದು ಅಷ್ಟು ಕಷ್ಟ ಉಂಟು. ಆದರೆ ನೀವುಗಳದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ನಾವು ಹೇಗೆ ಇದನ್ನು ಮನೆಗೆ ಹೋಗಿ ಅಥವಾ ಊರಿಗೆ ಹೋಗಿ ಹೇಗೆ ಅದನ್ನು ಬೆಳಗಿಸಬೇಕು, ಪ್ರಶಕ್ಕೆ ಪ್ರಕಾಶಕ್ಕೆ ತರಬೇಕು ಅಂತೇಳಿ ಅದು ನಿಮ್ಮ ಕೈಯಲ್ಲಿದೆ. ಎಷ್ಟೋ ವಿಚಾರಗಳನ್ನು ನಿನ್ನೆ ಮೊನ್ನೆ ಈಗ ನೋಡಿ ಇವರು ವಿದ್ವಾಂಸರು ಬಂದಿದ್ದಾರೆ. ಅವರು ನಿಮಗೇನು ನಿಮಗೆ ನಿಮ್ಮ ಅವರ ಅನುಭವವನ್ನು ನಿಮಗೆ ಕೊಡ್ತಾರೆ, ಕೆಲವೊಂದು ವಿಚಾರಗಳನ್ನು ಅವರು ನಿಮಗೆ ಹೇಳ್ತಾರೆ. ಅದನ್ನು ನೀವು ಹೇಗೆ ಮನವರಿಕೆ ಮಾಡಿ ಮಾರ್ಗಕ್ಕೆ ತಗೊಂಡು ಬರ್ತೀರಿ. ನೀವು ನಿಮ್ಮ ಪ್ರ ಇಷ್ಟೆಲ್ಲ ನಾವು ಮಾತಾಡಿದನ್ನು ಶೇಕಡ ಹತ್ತು ಅಥವಾ ಇಪ್ಪತ್ತು ಪರ್ಸೆಂಟ್ ತಗೊಂಡು ಬನ್ನಿ. ಮೂವತ್ತೈದು ಕಷ್ಟ, ಇಪ್ಪತ್ತು ಶೇಕಡ ತಗೊಂಡು ಬನ್ನಿ. ನಿಮ್ಮ ಮನಸ್ಸಲ್ಲಿಯೂ ನೀವು, ನಾವು ಏನಾಗುತ್ತೆ, ಎಲ್ಲ ದಿವಸ ನಾವು ಇನ್ನೊಬ್ಬರನ್ನು ಆರೋಪಿಸುವುದೇ ಆಗತ್ತೆ. ಒಂದು ದಿವಸ ಸಹ ನಾವು ನಮ್ಮ ಮನಸ್ಸನ್ನು, ಮನಸ್ಸಾಕ್ಷಿಯನ್ನು ನಾವು ಯೋಚನೆ ಮಾಡುವುದಿಲ್ಲ. ಆದ್ದರಿಂದ ಇದು ಹೆಚ್ಚು ಮಾತಾಡುವ ಸಮಯ ಅಲ್ಲ. ಈಗ ಇವರು ಸಹನಾ ಕುಂದರ್ ಬಂದಿದ್ದಾರೆ, ನೀವೆಲ್ಲ ಅವರನ್ನು, ಇದು ಸ್ಟಾಪ್ ಗ್ಯಾಪ್ ಭಾಷಣ, ಅವ್ರು ಬರುವ ತನಕ ನಿಮ್ಮನ್ನು ಭಜನೆಯನ್ನು ಹೇಗೆ ಮಾಡಿದರು ಆಗ ಸ್ಟಾಪ್ ಗ್ಯಾಪಿಗೆ ನಾನು ನಿಮಗೆ ಮಾತಾಡಲಿಕ್ಕೆ ಬಂದೆ. ಮತ್ತು ಮೊನ್ನೆ ಸಹ ಗುರುಗಳು ಹೇಳ್ತಾ ಇದ್ರು, ನೀ ಈರು ಬತ್ತದ ಏಪ ಪಾತಿರ್ನು ಭಾಷಣ ಮಲ್ಪ ಉಂದಾಯ್ತ ದುಂಬೆ ಭಾಷಣ ಮಲ್ತಾಕ್ಲೆ ಉರು ಬತ್ತು ಒಪ್ಪು ನಾನು ಯಾನ್ಲದಾಯ ಭಾಷಣ ಮಲ್ಪ ಅಂತ ಹೇಳಿದೆ ನಾನು. ಆದರೆ ವಿಚಾರಗಳನ್ನು ಆಚಾರಕ್ಕೆ ತರುವುದು ನೋಡಿ. ಇನ್ನೊಂದು ವಿಚಾರ ಹೇಳ್ತೇನೆ, ನಾವೆಲ್ಲರೂ ಈಗ ವಿದ್ಯಾವಂತರಾಗಿದ್ದೇವೆ, ಒಪ್ತೀರಾ? ಹಾಂ, ವಿದ್ಯಾವಂತರಾದ ನಾವೆಲ್ಲರೂ ಈಗ ವಿಚಾರವಂತರಾಗಿದ್ದೇವೆ, ಅದು ಒಪ್ತೀರಾ? ಎಲ್ಲಿ ಆಚಾರವಂತರಾಗಲಿಲ್ಲ ನೀವು? ವಿಚಾರಕ್ಕೂ ಆಚಾರಕ್ಕೂ ಎಲ್ಲಿ ವ್ಯತ್ಯಾಸ ಇದೆ? ನಮಗೆ ಪ್ರಚಾರ ಬೇಡ, ಬಟ್ ವಿದ್ಯಾವಂತರಾದ ನಾವು ವಿಚಾರವಂತರಾಗಿದ್ದೇವೆ, ವಿಚಾರವಂತರಾದವರು ಆಚಾರವಂತರಾಗಬೇಕು. ಏನು? ಹಾಂ, ಈಗ ಮೂರು ಧರ್ಮಗಳಿದೆ ನಮಗೆ, ಬಾರಿ ಮೂರು ಧರ್ಮ ಇದೆ. ನಮ್ಮ ಧರ್ಮಕ್ಕೆ ಯಾವ ದಿವಸ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿಯೇ ಇಲ್ಲ. ಒಂದು ದಿವಸ ಆದರೂ ಏನು, ಒಂದು ದಿವಸ ನಿಮ್ಮ ಊರಿನ ನಿಮ್ಮ ಗ್ರಾಮದ ಒಂದು ದೇವಸ್ಥಾನಕ್ಕೆ ಒಂದು ದಿವಸ ಆದರೂ ನೀವು ಹೋದರೆ ಅದು ನಿಮಗೆ ಗೊತ್ತಿದೆ. ಈಗ ಉದಾಹರಣೆಗೆ ಶುಕ್ರವಾರ ಎಲ್ಲಿ ಅದು ದುರ್ಗಿ ದುರ್ಗಾ ಇದು ಇದ್ರೆ ಶುಕ್ರವಾರ, ಅಥವಾ ರಾಘವೇಂದ್ರ ಇದ್ರೆ ಗುರುವಾರ. ಇದನ್ನು ನೀವೊಂದು ಕೆಲವರು ದಿನ ಹೋಗ್ತೀರಿ, ನಾನು ಇದಿಲ್ಲ, ಆದರೆ ಇದೊಂದು ಸ್ವಲ್ಪ ನೀವುಗಳು ಇದನ್ನು ಮನವರಿ ಮನಸ್ಸಿಗೆ ತರಬೇಕು ಅಂತ ಹೇಳ್ತಾ, ಇನ್ನು ಹೆಚ್ಚು ಮಾತಾಡಲಿಕ್ಕೆ ತುಂಬ ಉಂಟು ವಿಷಯ. ಆದರೆ ಇನ್ನು ನಮ್ಮ ಕುಂದರ್ ಅವರಿಗೆ ಈ ಒಂದು ವಿಚಾರವನ್ನು ಅವರು ಹೇಳ್ತಾರೆ, ನಿಮಗೆ ಬೇಕಾದಂಥ ಮಾಹಿತಿ ಕೊಡ್ತಾರೆ. ಹಸಿವಾಗುವುದಿಲ್ಲಲ್ಲ ನಿಮಗೆ? ಒಂದು ಗಂಟೆ ಆಯಿತು. ಊಟ ಮಾಡಿ ಮಾತಾಡೋಣ, ಊಟ ಮಾಡದೆ ಮಾತಾಡೋಣ, ತೊಂದರೆ ಇಲ್ಲ ಅಲ್ಲ? ಓಕೆ, ದೇವರು ಒಳ್ಳೇದು ಮಾಡಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ.